ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಮನುಷ್ಯನಿಗೆ ಹಣ, ಆಸ್ತಿ ಮತ್ತು ಪದವಿ ಇವಕ್ಕೆಲ್ಲಕ್ಕಿಂತ ಮಿಗಿಲಾಗಿ ಆರೋಗ್ಯ ಬಹಳ ಇಂಪಾರ್ಟೆಂಟ್. ಆರೋಗ್ಯವೇ ಮಹಾದ ಐಶ್ವರ್ಯ ಅಂತ ಹೇಳ್ತಾರೆ. ಆರೋಗ್ಯನೇ ಚೆನ್ನಾಗಿಲ್ಲ ಅಂದರೆ ಐನೂರು ಎಕರೆ ಜಮೀನಿದ್ರೇನು, ಕೋಟ್ಯಾಂತರ ರೂಪಾಯಿ ದುಡ್ಡಿದ್ರೇನು, ಇಷ್ಟುದ್ದ ಓದಿದ್ರೇನು, ಅಥವಾ ಸಾಕಷ್ಟು ಚಿನ್ನ ಬೆಳ್ಳಿ ವಸ್ತ್ರ ಎಲ್ಲ ಇದ್ರೂ ಏನು ಪ್ರಯೋಜನ, ಆರೋಗ್ಯನೇ ಇಲ್ಲ ಅಂದರೆ. ಇವತ್ತಿನ ಮಾಡ್ರನ್ ಕಂಪ್ಯೂಟರ್ ಯುಗದಲ್ಲಿ ಆರೋಗ್ಯವಾಗಿದ್ದು ಸತ್ತೋಗ್ತೇನೆ ಅಂತಂದರೆ ಏನೋ ಗಿನ್ನಿಸ್ ರೆಕಾರ್ಡ್ ಆದಂಗೆ. ಏನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ವಿಚಿತ್ರವಾದ ಆಪ್ರೇಷನ್ಸ್ ಮಾಡಿಸ್ಕೊಂಡು ದಿನಗಟ್ಟಲೆ ಔಷಧಿ ತಗೊಂಡು ಐಸುನಲ್ಲಿದ್ದು ಐಸುನಿಂದ ಜನರಲ್ ವಾರ್ಡ್ಗೆ ಶಿಫ್ಟ್ ಮಾಡಿ ಆಮೇಲೆ ಬಂದು ಸತ್ತೋಗೋದು, ಇದೆಲ್ಲ ನರಕ ಯಾತನೆ. ಬದುಕಿದಾಗ ಚೆನ್ನಾಗಿ ಆರೋಗ್ಯವಾಗಿದ್ದಾಗಲೇ ಸತ್ತೋಗ್ಬೇಕು. ನಗ್ನಗ್ತಾ ಚೆನ್ನಾಗಿ ಆರೋಗ್ಯವಾಗಿದ್ದು ಸತ್ತೋಗ್ಬಿಟ್ಟು ಅಂತಂದರೆ ಏನೋ ದೊಡ್ಡ ಸಾಧನೆ ಮಾಡ್ದಂಗೆ ನಾವು ಇವತ್ತಿನ ಕಾಲದಲ್ಲಿ, ಈಗಿನ ಕಂಪ್ಯೂಟರ್ ಯುಗದಲ್ಲಿ. ಕೆಲವರು ವರ್ಷಾಂಗಟ್ಟಲೆ ನರಳಿ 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 ಸಾಯ್ತಾರೆ. ಅವ್ರಿಗೆ ಆಸ್ಪತ್ರೆದು ಫೀಸು, ಮೆಡಿಸಿನ್ ತೊಗೊಂಡಿಕ್ಕೆ ಫೀಸು ಇವೆಲ್ಲ ನೋಡಿದ್ರೆ, ಇನ್ವೆಸ್ಟ್ಮೆಂಟ್ ಮಾಡೋದು ನೋಡಿದ್ರೆ ಒಂದು ಕುಟುಂಬನೇ ಸಾಕ್ಬೋದು ತಿಂಗಳಿಗೆ. ಅಷ್ಟು ಇನ್ನು ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡ್ತಾರೆ ಕಾಯಿಲೆಗೋಸ್ಕರ, ಆರೋಗ್ಯ ಪ್ರಾಪ್ತಿಯಾಗಲಿ ಅಂತ. ಅದಕ್ಕೆ ಯಾವುದೋ ಒಂದು ಗ್ರಹ ನಮ್ಮ ಜಾತಕದಲ್ಲಿ ಕೆಲವು ಕಾಯಿಲೆಗಳೆಲ್ಲ ಪರ್ಮನೆಂಟಾಗಿ ಇಟ್ಟುಬಿಡುತ್ತೆ. ಯಾವುದೋ ಒಂದು ಪೂರ್ವಜನ್ಮದ ಶಾಪ, ಆ ಶಾಪ ಕಾಯಿಲೆ ರೂಪದಲ್ಲಿ ನಮ್ಮನ್ನು ನರಳಿಸುತ್ತೆ. ಯಾವುದೋ ಒಂದು ಪೂರ್ವಜನ್ಮದ ಒಂದು ಪಾಪ ಕರ್ಮ ಈ ಜನ್ಮದಲ್ಲಿ ಬಿಟ್ಟು ಬಿಟ್ಟು ಕಾಯಿಲೆ ಬರುತ್ತೆ, ವಾಸಿ ಆಗುತ್ತೆ, ಬಿಡುತ್ತೆ, ವಾಸಿ ಆಗುತ್ತೆ, ಪುನಃ ರಿಪೀಟ್ ಆಗುತ್ತೆ. ಕೆಲವು ಕಾಯಿಲೆಗಳು ಪಾಪಕ್ಕೆ ಬಂದಂಥ ಕಾಯಿಲೆಗಳಿದೆ. ನಾವು ಮಾಡಿದ ಪೂರ್ವಜನ್ಮದ ಪಾಪ ಈ ಜನ್ಮದ ಪಾಪಕ್ಕೆ ಬಂದಂಥ ಕಾಯಿಲೆಗಳು. ಔಷಧಿ ತೊಗೊಂಡಾಗ ನಿಂತೋಗುತ್ತೆ, ವಾಸಿ ಆಗುತ್ತೆ, ಮತ್ತೆ ಸ್ವಲ್ಪ ದಿವಸ ಆದಮೇಲೆ ರಿಪೀಟ್ ಆಗುತ್ತೆ. ಕೆಲವುದು ಔಷಧಿ ತೊಗೊಂಡ್ರೂ ಹೋಗಲ್ಲ. ಆಯುರ್ವೇದ, ಅಲೋಪತಿ, ಯುನಾನಿ, ಮನೆಮದ್ದು, ಹೋಮಿಯೋಪತಿ, ಯಾವುದೇ ಔಷಧಿ ತೊಗೊಂಡ್ರು ಕೂಡ ಸಾಯೋ ತನಕ ನರಳ್ತಿರ್ಬೇಕು. ಇದು ಪ್ರಾರಬ್ಧ ರೋಗ, ಪೂರ್ವಜನ್ಮದ ಶಾಪಗ್ರಸ್ತ ರೋಗ. ರೋಗಗಳು ಎರಡು, ಒಂದು ಶಾಪಗ್ರಸ್ತ ರೋಗ, ಒಂದು ಪಾಪದಿಂದ ಬಂದಂಥ ರೋಗಗಳು ಅಂತ. ಇವತ್ತು ಯಾವ ಗ್ರಹನೋ ನಮ್ಗೆ ಗೊತ್ತಿಲ್ಲ, ಹೋದ ಜನ್ಮ ಶಾಪದ್ದು. ಇವಾಗ cancer, fits, AIDS, asthma, migraine, ಈ ಥರದ್ದೆಲ್ಲ ರೋಗಗಳು ಬಂದ್ಬಿಡ್ತದೆ.
ಕೆಲವು ಪಾಪಗ್ರಹದ ರೋಗಗಳು ನಮ್ಗೆ ಆಗ ಕಾಡಿಸುತ್ತೆ ಹೋಗುತ್ತೆ. ಈಗ ಮಳೆಗಾಲದಲ್ಲಿ ಒಂಥರ, ಸೆಕೆ ಕಾಲ, ಬೇಸಿಗೆ ಕಾಲದಲ್ಲಿ ಒಂದು ಕಾಯಿಲೆ ಬರುತ್ತೆ. ಹೀಗೆ ಸೀಸನ್ ಪ್ರಾರಂಭ ಆದಾಗೆ ಕೆಲವು ಕಾಯಿಲೆಗಳೆಲ್ಲ ಬಂದುಬಿಡುತ್ತೆ. ಇದನ್ನೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಪೂರ್ವಜನ್ಮದ ಕರ್ಮದ ಪಾಪಕರ್ಮದ ಫಲವಾಗಿ ಈ ಜನ್ಮದ ಕಾಯಿಲೆ ಅನುಭವಿಸ್ಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಈ ಜನ್ಮದಲ್ಲಿ ನಾವು ಸ್ಮೋಕ್ ಮಾಡೋದು, ಡ್ರಿಂಕ್ಸ್ ಮಾಡೋದು, ಡ್ರಗ್ಸ್ ತಗೊಳ್ಳೋದು, ಹಲವಾರು ಫುಟ್ಪಾತಲ್ಲಿರೋದು ಎಲ್ಲ ತಿಂದು ಆ ಧೂಳು ಮಿಶ್ರಣ ಆಗಿರುವಂಥ ಆ ಪಾನಿಪುರಿ, ಗೋಬಿ ಮಂಚೂರಿ, ಚುರುಮುರಿ ಮತ್ತು ಇನ್ನೇನೋ ಎಲ್ಲ ತಿಂದು ತಿಂದು ನಾವಾಗಿ ನಾವೇ ದೇಹದ ಆರೋಗ್ಯನ ಕೆಡಿಸ್ಕೊಂಡ್ಬಿಡ್ತೀವಿ. ಅದಕ್ಕೆ ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಪೂರ್ವಜನ್ಮದ ಕರ್ಮದ ಅನುಗುಣವಾಗಿ ಕೆಲವು ಕಾಯಿಲೆಗಳು ಬರ್ತದೆ. ಅದಕ್ಕೆ ತಪಸ್ ಮಾಡೋ ಅವಶ್ಯಕತೆ ಇಲ್ಲ, ಪೂಜೆ ಮಾಡೋ ಅವಶ್ಯಕತೆ ಇಲ್ಲ, ಜಾತ್ರೆಗೆ ಹೋಗೋ ಅವಶ್ಯಕತೆ ಇಲ್ಲ, ಯಾತ್ರೆ ಮಾಡೋ ಅವಶ್ಯಕತೆ ಇಲ್ಲ, ನದಿ ಸ್ನಾನ, ದಾನ, ಹೋಮ ಏನೂ ಮಾಡ್ದೇ ಕೆಲವು ಕಾಯಿಲೆಗಳನ್ನು ನಾವು ಗ್ರಹಗಳ ಮೂಲಕ, ಗ್ರಹಗಳಿಗೆ ಶಾಂತಿ ಮಾಡ್ಕೊಳ್ಳೋದ್ರ ಮೂಲಕ ನಾವು ಅದನ್ನು ಕ್ಯೂರ್ ಮಾಡ್ಕೋಬೋದು ಅಂತ ನನ್ನ ಒಂದು ಅನುಭವ. ಅದಕ್ಕೆ ವಾಕಿಂಗ್ ವಾಕಿಂಗ್ ಮಾಡ್ತಾ ಇರ್ಬೇಕು ದಿನ. Walking is the king of exercise ಅಂತ ಹೇಳ್ತಾರೆ. ಎಲ್ಲ ಎಕ್ಸಸೈಸ್ಗೂ ವಾಕಿಂಗ್ ರಾಜ ಅಂತ, ರಾಜ ಇದ್ದಾಗೆ ಎಲ್ಲ ಯೋಗಾಸನಕ್ಕೂ ರಾಜ ವಾಕಿಂಗ್ ಅಂತ ಕರೀತಾರೆ. ಎಲ್ಲ ಜಿಮ್ ಎಕ್ಸಸೈಸ್ಗೂ ರಾಜ ವಾಕಿಂಗ್ ಅಂತ ಕರೀತಾರೆ. ಅದರಿಂದ ದಿನನಿತ್ಯ ವಾಕಿಂಗ್ ಮಾಡೋದ್ರಿಂದ ಗ್ರಹಗಳಿಗೆ ಶಾಂತಿ ಆಗತ್ತೆ ಅನ್ನೋ ಒಂದು ವಿಚಾರನ ನಾನು ಇವತ್ತಿನ ಸಂಚಿಕೆಯಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ವಾಕಿಂಗು ದಿನನಿತ್ಯ ಮಾಡೋದಾದರೆ ಒಂಬತ್ತು ಗ್ರಹಕ್ಕೆ ಶಾಂತಿ ಆಗತ್ತೆ. ಒಂಬತ್ತು ಗ್ರಹಗಳಿಗೂ ಶಾಂತಿ ಆಗಬೇಕು. ಯಾವ ಗ್ರಹದಿಂದ ಪಿಟ್ಸ್ ಬಂತೋ, ಯಾವ ಗ್ರಹದಿಂದ ನಮಗೆ ಕ್ಯಾನ್ಸರ್ ಬಂತು, ಯಾವ ಗ್ರಹದಿಂದ ನನಗೆ ಪೈಲ್ಸ್ ಬಂತು, ಯಾವುದೋ ಗ್ರಹದಿಂದ ನನಗೆ ಡಯಾಬಿಟಿಸ್ ಬಂತು, ಯಾವುದೋ ಗ್ರಹದಿಂದ ನನಗೆ ಹುಚ್ಚುಚ್ಚಂಗೆ ಮಾತಾಡ್ತೀನಿ, ವಿಚಿತ್ರವಾಗಿ ಆಡ್ತೀನಿ ನಾನು. ಅದರಿಂದ ಯಾರಿಗೆ ತಪಸ್ಸು ಮಾಡೋಕ್ಕಾಗಲ್ಲ, ಧ್ಯಾನ ಮಾಡೋಕ್ಕಾಗಲ್ಲ, ಪೂಜೆ, ಹವನ, ಹೋಮ, ಯಾತ್ರೆ, ಜಾತ್ರೆ ಇದ್ಯಾವುದೂ ಮಾಡೋಕ್ಕಾಗ್ದಿದ್ದವರು ಮನೇಲಿ ನಿತ್ಯ ವಾಕಿಂಗ್ ಮಾಡಿಬಿಟ್ರೆ ಭಾಳಷ್ಟು ಆರೋಗ್ಯ ಸುಧಾರಣೆ ಆಗತ್ತೆ. ಆರೋಗ್ಯ ಜೊತೆಗೆ ಗ್ರಹಗಳ ಶಾಂತಿ ಆಗತ್ತೆ. ಅದಕ್ಕೆ ನಾನು ಹಿಂದೊಮ್ಮೆ ಒಂದು ಸಲ ಮಾಡಿದ್ದೆ ಇದೇ ಸಿರಿ ಕನ್ನಡ ಚಾನಲ್ನಲ್ಲಿ ಇನ್ಫಿನಿಟಿ ವಾಕ್ ಸಿದ್ಧ ನಡೆ ಅಂತೇಳಿ ಒಂದು ನಂಬರ್ ಏಯ್ಟ್ ಬರೆದುಬಿಟ್ಟು ಆ ವಾಕಿಂಗ್ ಹೇಳ್ಕೊಟ್ಟಿದ್ದೆ. ಆ ವಾಕಿಂಗ್ ಮಾಡಿದ್ರು ಒಳ್ಳೆಯದು. ಇಲ್ಲ ನಾರ್ಮಲ್ ನೀವೇನು ದಿನನಿತ್ಯ ವಾಕ್ ಮಾಡ್ತೀರೋ, ದಿನನಿತ್ಯ ಪಾರ್ಕ್ ಹತ್ರ, ಸ್ಟೇಡಿಯಂ ಹತ್ರ ಎಲ್ಲ ವಾಕ್ ಮಾಡ್ತೀರಾ, ಅಥವಾ ಮನೆ ಟೆರೆಸ್ ಮೇಲೆ ಕೆಲವರು ವಾಕ್ ಮಾಡ್ತಾರೆ. ಹೀಗೆ ನಿಮ್ಗೆ ಯಾವುದು ಅನುಕೂಲ ಅನಿಸುತ್ತೋ ಆ ರೀತಿ ನೀವು ವಾಕ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ಈ ಒಂಬತ್ತು ಗ್ರಹಗಳಿಗೆ ಶಾಂತಿ ಆಗತ್ತೆ. ನೋಡಿ, ಮಾತಿನಿಂದ ನವಗ್ರಹ ಶಾಂತಿ ಆಗತ್ತೆ, ನಡಿಗೆಯಿಂದ, ನಮ್ಮ ನಡಿಗೆ ಚೆನ್ನಾಗಿದ್ದರೆ ನಡತೆ ಚೆನ್ನಾಗಿರುತ್ತೆ ಅಂತ ಗಾದೆ ಇದೆ. ನಮ್ಮ ನಡತೆ ಸರಿ ಇತ್ತು ಅಂದರೆ ನಮ್ಮ ನಡಿಗೆ ಚೆನ್ನಾಗಿರುತ್ತೆ ಅಂತ. ಕೆಲವರು ವಾಕಿಂಗ್ ಸ್ಟೈಲ್ ಚೆನ್ನಾಗಿರಲ್ಲ, ಕೋಪಿಸ್ಟ್ರಿಗೆ ವಾಕಿಂಗ್ ಸ್ಟೈಲ್ ಚೆನ್ನಾಗಿರಲ್ಲ, ಅಸೂಯೆ ಪಡೋರು ವಾಕಿಂಗ್ ಸ್ಟೈಲ್ ಚೆನ್ನಾಗಿರಲ್ಲ, ಅಹಂಕಾರಿಗಳಿಗೆ ವಾಕಿಂಗ್ ಸ್ಟೈಲ್ ಚೆನ್ನಾಗಿರೋದಿಲ್ಲ. ಆಮೇಲೆ ಸುಳ್ಳು ಹೇಳೋರು, ಆಣೆ ಇಡೋರು, ಕದಿಯೋರು, ಈ ಥರ ಅವರವರೊಂದು ಎಮೋಷನ್ಸ್, ಅವರ ನಡವಳಿಕೆ, ಅವರ ಆ್ಯಟಿಟ್ಯೂಡ್ ಮೇಲೆ ವಾಕಿಂಗ್ ಡಿಫ್ರೆಂಟ್ ಆಗಿಬಿಡ್ತದೆ. ಅದರಿಂದ ಹಿಂದಿನ ಕಾಲದಲ್ಲಿ ಆ ನಡಿಗೆ ನೋಡಿ ಅವನ ಗುಣ ಏನು ಅಂತ ಕಂಡುಹಿಡಿತಾಯಿದ್ರು, ನಾಡಿ ನೋಡಿ ಅವನ ರೋಗ ಏನು ಅಂತ ಕಂಡುಹಿಡಿತಾ ಇದ್ರು, ಅವ್ನ ನಾಲ್ಗೆ ನೋಡಿ ಏನು ಕಾಯಿಲೆ ಇದೆ ಅಂತ ಕಂಡುಹಿಡಿತಾ ಇದ್ರು, ಕಣ್ಣು ನೋಡಿ ಅವ್ನಿಗೇನು ಕಾಯಿಲೆ ಇದೆ ಅಂತ ಕಂಡುಹಿಡಿತಾ ಇದ್ರು. ಅದಕ್ಕೆ ನಡೆ ಚೆನ್ನಾಗಿದ್ದರೆ ನಮ್ಮ ಎಲ್ಲ ಥರನೂ ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ನಮ್ಮ ನಡತೆ ನಮ್ಮ ನಡಿಗೆ ಮೇಲೆ, ಸ್ಟೆಪ್ಸ್ ಮೇಲೆ ಡಿಪೆಂಡ್ ಆಗಿದೆ. ನಮ್ಮ ನಡೆಗಳು ಚೆನ್ನಾಗಿತ್ತು ಅಂದರೆ ನಮ್ಮ ನಡವಳಿಕೆ ಚೆನ್ನಾಗಿರುತ್ತೆ ಅಂತ. ಅದರಿಂದ ಈ ನಡೆಯೋ ಸ್ಟೈಲ್ ಇದೆಯಲ್ಲ, ಅದರಲ್ಲೂ ಒಂದು ಗತ್ತಿದೆಯಂತೆ. ಆರ್ಟ್ ಆಫ್ ವಾಕಿಂಗ್ ಅಂತಾರೆ. ಆರ್ಟ್ ಆಫ್ ವಾಕಿಂಗ್ ಅಂತಂದ್ರೇನು? ನಾವು ಯಾವ ರೀತಿ ನಡಿತೀವೋ ಆ ರೀತಿ ಮೇಲೆ ನಮ್ಮ ದೇಹದ ಅಂಗಾಂಗಗಳ ಚಲನವಲನ, ಮತ್ತು ದೇಹದಲ್ಲಿ ರಕ್ತ ಸಂಚಲನ, ದೇಹದಲ್ಲಿ ಗಾಳಿ ಆಕ್ಸಿಜನು ಸಂಚಾರ ಆಗೋದು, ಇದೆಲ್ಲ ಸರಿಯಾಗಿ ನಡೀಲಿಲ್ಲ ಅಂದರೆ ಸರಿಯಾಗಿ ರಕ್ತ ಒಳಗೋಗೋದಿಲ್ಲ. ಕೆಲವು ಅಂಗಗಳಿಗೆ ಕರುಳಿಗಿಷ್ಟು ಬೇಕು, ಹೊಟ್ಟೆಗಿಷ್ಟು ಬೇಕು, ಕಣ್ಣಿಗಿಷ್ಟು ಬೇಕು, ಕಿವಿಗಿಷ್ಟು ಬೇಕು ಅಂತ ರಕ್ತಗಳು ಭಗವಂತ ಡಿ ಹೇಳ್ಬಿಟ್ಟಿದ್ದಾನೆ. ಹೊಟ್ಟೆ, ಕಿವಿ, ಕಣ್ಣು, ಮೂಗು, ಬಾಯಿ, ಹೃದಯ, ಲಂಗ್ಸ್ ಇಷ್ಟಿಷ್ಟೇ ಹೋಗಬೇಕು ಒಂದು ದಿನಕ್ಕೆ ರಕ್ತ. ಅಷ್ಟು ರಕ್ತ ಹೋಗಲಿಲ್ಲ, ಅಷ್ಟು ಗಾಳಿ ಹೋಗಲಿಲ್ಲ ಅಂದರೆ ಕಾಯಿಲೆ ಶುರುವಾಗತ್ತೆ. ನಡೆಯೋದು ಬಹಳ ವಿಶೇಷತೆ. ಮನುಷ್ಯ ಕೂತಿದ್ದ ಕಡೆ ಕೂತ್ಬಿಟ್ರೆ, ಮಲಗಿದ ಕಡೆನೇ ಮಲಗಿದ್ರೆ ರೋಗಿಷ್ಟ ಆಗ್ಬಿಡ್ತಾನೆ. ಅದಕ್ಕೆ ದಿನಕ್ಕೆ ಸ್ವಲ್ಪ ಹೊತ್ತಾರು ನಡಿಬೇಕು, ವಾಕ್ ಮಾಡಬೇಕು ಅಂತ ಆಯುರ್ವೇದ ಶಾಸ್ತ್ರನೇ ಹೇಳುತ್ತೆ. ಕಾಲು ಕೊಟ್ಟಿರೋದು ಚೆನ್ನಾಗಿ ನಡೆದು ವಯಸ್ಸಾದ ಮೇಲೆ ಆರೋಗ್ಯವಾಗಿರು ಅಂತ. ಇಲ್ಲಿ ಏನಾಗಿದೆ ಅಂದರೆ, ಹೆಂಗಾಗಿದ್ದಾಲೇ ನಡೆಯೋದಿಲ್ಲ. ಅಲ್ಲಿಂದ ಅಲ್ಲಿಗೋಕೆ ಕಾರಲ್ಲಿ ಹೋಗ್ತಾರೆ, ಇಲ್ಲಿಂದ ಅಲ್ಲೋಗಿ ತರಕಾರಿ ತರೋಕ್ಕೆ ಬೈಕಲ್ಲಿ ಹೋಗ್ತಾರೆ, ಇಲ್ಲಿಂದ ಅಲ್ಲೇ ಐದು ನಿಮಿಷ ವಾಕು ಇಲ್ಲ, ಅಲ್ಲಿಗೆ ವೆಹಿಕಲಲ್ಲಿ ಹೋಗ್ಬಿಟ್ಟು ತಗೊಂಬರ್ತಾರೆ. ನಡೆಯೋದೇ ತಪ್ಪೋಗ್ಬಿಟ್ಟಿದೆ ಇವತ್ತು ಜನಕ್ಕೆ. ಅದಕ್ಕೆ ಇವತ್ತು ನಾನು ನಡೆಯೋದ್ರಲ್ಲಿ ಏನು ಬೆನಿಫಿಟ್ ಅಂತ ಹೇಳ್ತೀನಿ. ಯಾರು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ, ಬೆಳಗಿನ ಜಾವ ಸೂರ್ಯ ಉದಯ ಆಗಕ್ಕೆ ಮುಂಚೆ ಒಂದು ನಿಮಿಷ ಮನೆ ಒಳಗೋ ಅಥವಾ ಹೊರಗಡೆನೋ ಒಂದೇ ಒಂದು ನಿಮಿಷ ವಾಕ್ ಮಾಡ್ತೀನಿ ಅಂದರೆ ನಮ್ಮ ಶರೀರದಲ್ಲಿ ರಕ್ತ ಸಂಚಾರಕ್ಕೆ ಸಲೀಸಾಗತ್ತೆ, ಆಕ್ಸಿಜನ್ ಚೆನ್ನಾಗಿ ಹರಿಯೋಕ್ಕೆ ಶುರುವಾಗತ್ತೆ. ಅದರಿಂದ ಪ್ರತಿ ದಿನ ಸೂರ್ಯ ಉದಯ ಆಗಕ್ಕೆ ಮುಂಚೆ ಒಂದು ನಿಮಿಷನಾದರೂ ವಾಕ್ ಮಾಡಿದ್ರೆ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ, ಆಕ್ಸಿಜನ್ ಸರ್ಕ್ಯುಲೇಟರಿ ಸಿಸ್ಟಮ್ ಚೆನ್ನಾಗಾಗತ್ತೆ ಅಂತ ಹೇಳಿದ್ರು. ಹಾಗಾದರೆ ಒಂದು ನಿಮಿಷದ ನಡಿಗೆ ರಕ್ತವನ್ನು ಶುದ್ಧಿ ಮಾಡಿ ರಕ್ತ ಸಂಚಾರ ಮಾಡ್ತದೆ ಅಂದರೆ ಅದು ಮಂಗಳ ಗ್ರಹಕ್ಕೆ ಶಾಂತಿ. ಅದರಿಂದ ಒಂದು ನಿಮಿಷ ನೀವು ವಾಕ್ ಮಾಡ್ತೀನಿ ಅಂದರೆ ಮಂಗಳ ಗ್ರಹಕ್ಕೆ, ಕುಜಗ್ರಹಕ್ಕೆ ಶಾಂತಿ. ಏನು? ರಕ್ತ, ರಕ್ತವನ್ನು ಸಲೀಸಾಗಿ ನಡಲಿಕ್ಕೆ ಪುಷ್ ಮಾಡುತ್ತಂತೆ. ಬೆಳಗಿನ ಜಾವ ನೀವು ಎದ್ದು ಒಂದು ನಿಮಿಷ ವಾಕ್ ಮಾಡೋದು ಸಾಕು.
ಐದು ನಿಮಿಷ ನಿಮ್ಗೊಂದು ಒಂದು ನಿಮಿಷ ವಾಕ್ ಮಾಡ್ತೀವಪ್ಪ ಅಂತೆ ಓಕೆ, ನಮ್ಮ ಹತ್ರ ಇನ್ನೂ ಒಂದಷ್ಟು ಟೈಮ್ ಇದೆ ಅನ್ನೋದಾದರೆ ಐದು ನಿಮಿಷ ಬೆಳಗಿನ ಜಾವ ಸೂರ್ಯ ಉದಯ ಆಗೋಕ್ಕೆ ಮುಂಚೆ ಐದು ನಿಮಿಷ ನೀವು ಏನಾದ್ರು ಮನೆ ಒಳಗೋ ಅಥವಾ ಟೆರಾಸಲ್ಲೋ ಅಥವಾ ರಸ್ತೆಲೋ ಅಥವಾ ನಂಬರ್ ಏಯ್ಟ್ ನಂಬರ್ ಏಯ್ಟ್ ಬರೆದು ಐದು ನಿಮಿಷ ನೀವು ವಾಕ್ ಮಾಡ್ತೀನಿ ಅಂದರೆ ಚಂದ್ರಶಾಂತಿ ಆಗಿಬಿಡ್ತದೆ. ಮೂಡು, ನಾಳೆ ಮಾಡೋಣ, ನಾಳಿದ್ದು ಮಾಡೋಣ, ಅಯ್ಯೋ ಇವತ್ತು ಕೊಟ್ಟರಾಯ್ತು, ನಾಳೆ ಕೊಟ್ಟರಾಯ್ತು, ಆಲಸ್ಯ, ಸೋಮಾರಿತನ ಎಲ್ಲ. ಚಂದ್ರ ಮನಸ್ಸು ಮನಸ್ಸಿದೆ ತಿನ್ನಕ್ಕೆ, ಆಮೇಲೆ ತಿನ್ನೋಣ. ಮನಸ್ಸಿದೆ ಅಲ್ಲಿ ಹೋಗಿ ಏನೋ ಮಾತಾಡ್ಕೊಂಬರೋಣ ಅನ್ನೋಕ್ಕೆ, ಆಮೇಲೆ ಹೋಗೋಣ. ಮನಸ್ಸಿದೆ ಆಮೇಲೆ ಕೊಟ್ಟರಾಯ್ತು, ಆಮೇಲೆ ತೊಗೊಂಡ್ರಾಯ್ತು. ಮನಸ್ಸು ಹೇಳುತ್ತೆ, ಆದರೆ rahu ಏನು ಮಾಡ್ತೇನೆ, ಆಮೇಲೆ ಮಾಡು ಆಮೇಲೆ ಮಾಡು ಅಂತಾನೆ. ಅದರಿಂದ ಐದು ನಿಮಿಷ ಬೆಳಗಿನ ಜಾವ ಸೂರ್ಯ ಉದಯ ಆಗೋಕ್ಕೆ ಮುಂಚೆ ಯಾರು ವಾಕ್ ಮಾಡ್ತಾರೋ ಐದು ನಿಮಿಷ, ಆಗ ಬಾಡಿ ಬಿಸಿ ಆಗುತ್ತೆ. ಐದು ನಿಮಿಷಕ್ಕೆ ಬಾಡಿ ಬಿಸಿ ಆಗುತ್ತೆ. ಆಗ ಚಂದ್ರ ಮತ್ತು ರಾಹುಗೆ ಶಾಂತಿ ಆಯಿತು. ಅನುಮಾನ, ಡೌಟು ಇದೆಲ್ಲ ಕ್ಲಿಯರ್ ಆಗುತ್ತೆ. ಮನಸ್ಸು ಕಾಮಾಗಿರ್ತದೆ ದಿನಪೂರ್ತಿ ಕೆಲಸ ಮಾಡಲಿಕ್ಕೆ. ಮೂಡು ಭಾಳ ಆರಾಮಾಗಾಯಿತು. ಅದರಿಂದ ಮೂಡನ್ನ ಇಂಪ್ರೂವ್ ಮಾಡಬೇಕು ಅಂದರೆ ಇವತ್ತಿನ ಕೆಲಸ ಇವತ್ತೇ ಮಾಡಿ ಮುಗಿಸ್ಬೇಕು. ಐದು ನಿಮಿಷದ ಕೆಲಸ ಐದು ಗಂಟೆ ಆರು ಅವರ್ ಮಾಡ್ತಾರೆ, ಯಾಕೆಂದ್ರೆ rahu ಜೊತೆಲಿದ್ದರೆ. ಅದರಿಂದ ಚಂದ್ರ ಮತ್ತು ರಾಹುಗೆ ಶಾಂತಿ ಆಗಬೇಕು ಅಂದರೆ ಐದು ನಿಮಿಷ ಬೆಳಗಿನ ಜಾವ ಸೂರ್ಯ ಉದಯ ಆಗೋಕ್ಕೆ ಮುಂಚೆ ನೀವು ವಾಕ್ ಮಾಡಿದ್ರೆ ಚಂದ್ರ ಮತ್ತು rahu ಶಾಂತಿ. ಇದರಿಂದ ಏನಾಗುತ್ತೆ, ಐದು ನಿಮಿಷ ನೀವು ವಾಕ್ ಮಾಡಿದ್ರೆ ನಿಮ್ಮ ಮೂಡೆಲ್ಲ ಇಂಪ್ರೂವ್ ಆಗುತ್ತೆ, ಮನಸ್ಸು ಹಗುರ ಆಗುತ್ತೆ, ಆನಂದ ಆಗುತ್ತೆ. ಎಂಥ ಕೆಲಸ ಕೊಟ್ಟರು ಮಾಡಿಬಿಡ್ತೀನಿ ಅನ್ನೋ ಒಂದು ಆ ಒಂದು ಹರುಷ, ಝೀಲ್, ಉತ್ಸಾಹ ಉತ್ಪತ್ತಿಯಾಗತ್ತೆ ಅಂತ ಹೇಳಿದ್ರು. ಇನ್ನೂ ಒಂದಷ್ಟು ಟೈಮ್ ಇದೆ ನಿಮ್ಮ ಹತ್ರ, ಹತ್ತು ನಿಮಿಷ ವಾಕ್ ಮಾಡಿ ಬೆಳಗ್ಗೆ. ಹತ್ತು ನಿಮಿಷ ನೀವು ವಾಕ್ ಮಾಡಿದ್ರೆ ಬೆಳಗ್ಗೆ ಸೂರ್ಯ ಉದಯ ಆಗೋಕ್ಕೆ ಮುಂಚೆ ನಿಮ್ಮ ಬಾಡಿಯಲ್ಲಿ ಕಾರ್ಟಿಸಲ್ ಅಂತ ಒಂದು ಹಾರ್ಮೋನ್ ಇದೆ, ಅದು ರೆಡ್ಯೂಸ್ ಆಗುತ್ತೆ. ಹತ್ತು ನಿಮಿಷ ನೀವು ವಾಕ್ ಮಾಡಿದಷ್ಟು ಆ ಕಾರ್ಟಿಸಲ್ ಏನಾಗುತ್ತೆ, ರೆಡ್ಯೂಸ್ ಆಯಿತು. ಆಗ ನಿಮ್ಮ ಜಾತ ಹತ್ತು ನಿಮಿಷ ಯಾರು ವಾಕ್ ಮಾಡ್ತಾರೋ ಅವ್ರಿಗೆ ನಿಮ್ಮ ಜಾತಕದಲ್ಲಿ ಬುಧ ಮತ್ತು ಗುರುಗೆ ಶಾಂತಿ ಆಯಿತು. ಬುಧ ಮತ್ತು ಗುರುಗೆ ಶಾಂತಿ ಆಗಬೇಕು ಅಂದರೆ ಹತ್ತು ನಿಮಿಷ ವಾಕ್ ಮಾಡಬೇಕು. ಆ ನಂಬರ್ ಏಯ್ಟ್ ಅಥವಾ ನಾರ್ಮಲ್ ವಾಕ್, ನಿಮ್ಮ ಮನೆ ಟೆರೆಸ್ ಮೇಲೋ, ಬಿ ಪ ನಿಮ್ಮ ಪಾರ್ಕಲ್ಲೋ, ಸ್ಟೇಡಿಯಮಲ್ಲೋ ಸೂರ್ಯ ಉದಯ ಆಗೋಕ್ಕೆ ಮುಂಚೆ ಮನೆ ಒಳಗೆ ಅಥವಾ ನಿಮ್ಮ ಮನೆ ಒಳಗೇ ಹತ್ತು ನಿಮಿಷ ಹತ್ತು ನಿಮಿಷ ನೀವು ವಾಕ್ ಮಾಡಿಬಿಡ್ತೀವಿ ಅಂತಂದರೆ ಕಾರ್ಟಿಸಿಲ್ ಅನ್ನೋ ಹಾರ್ಮೋನ್ ರೆಡ್ಯೂಸ್ ಆಗ್ತಾ ಬರುತ್ತೆ. ಆಗ ಕೋಪ ಕಮ್ಮಿ ಆಗುತ್ತೆ, ಅಹಂಕಾರ ಕಮ್ಮಿ ಆಗುತ್ತೆ, ದ್ವೇಷ ಕಮ್ಮಿ ಆಗುತ್ತೆ. ಹತ್ತು ನಿಮಿಷದ ವಾಕು ಕಾರ್ಟಿಸಿಲ್ ಅನ್ನೋ ಹಾರ್ಮೋನ್ ರೆಡ್ಯೂಸ್ ಮಾಡಿದ್ರೆ ನಿಮಗೆ ಅಲ್ಲ ನಾನು ನನ್ನ ಅಹಂಕಾರ ಎಲ್ಲ ಹೊಟ್ಟೋಗುತ್ತೆ. ಯಾರು ದಿನನಿತ್ಯ ಹತ್ತು ನಿಮಿಷ ವಾಕ್ ಮಾಡ್ತಾರೋ ಬುಧ ಶಾಂತಿ ಆದ, ಗುರುಗ್ರಹಕ್ಕೆ ಶಾಂತಿ ಆಯಿತು. ಇದು ವಾಕಿಂಗ್ನಲ್ಲಿ ನಡೆಯೋದು. ನಾನು ಆಗಲೇ ನಮ್ಮ ನಡೆ ಸರಿ ಇದ್ರೆ ನಮ್ಮ ನಡತೆ ಚೆನ್ನಾಗಿರುತ್ತೆ ಅಂತ. ನಡತೆ ಚೆನ್ನಾಗಿರಬೇಕು, ನಾವು ಮಾಡೋ ವಾಕಿಂಗ್ ಚೆನ್ನಾಗಿರಬೇಕು. ಅದಕ್ಕೆ ಹತ್ತು ನಿಮಿಷದ ವಾಕ್. ಇನ್ನೂ ನಮ್ಮ ಹತ್ರ ಟೈಮ್ ಇದೆ ಅಂತ ಅಂದರೆ ಹದಿನೈದು ನಿಮಿಷ ದಿನಕ್ಕೆ ಪ್ರತಿನಿತ್ಯ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹದಿನೈದು ನಿಮಿಷ ವಾಕ್ ಮಾಡಿಬಿಟ್ರೆ ನಂಬರ್ ಏಯ್ಟ್ ಅನ್ನೋದಲ್ಲೋ ಅಥವಾ ಮಾಮೂಲಿ ವಾಕು ಹದಿನೈದು ನಿಮಿಷ ನೀವು ಮಾಡಿದ್ರೆ ಬ್ಲಡ್ ಶುಗರೇ ಇರೋದಿಲ್ಲ, ಇನ್ಸುಲಿನ್ ಪ್ರೊಡ್ಯೂಸ್ ಆಗುತ್ತೆ ಬಾಡಿಲಿ. ಪ್ಯಾಂಕ್ರಿಯಾಸಲ್ಲಿ ಇನ್ಸುಲಿನ್ ತುಂಬ ಚೆನ್ನಾಗಿ ಪ್ರೊಡ್ಯೂಸ್ ಆಗಿ diabetic ಕಾಯಿಲೆನ ಹೊಟ್ಟೋಗುತ್ತೆ. ಹದಿನೈದು ನಿಮಿಷ ದಿನಕ್ಕೆ ಮಾಡಿದ್ರೆ ಶುಕ್ರ ಗ್ರಹಕ್ಕೆ ಶನಿ ಗ್ರಹಕ್ಕೆ ಶಾಂತಿ. ಯಾರು ದಿನನಿತ್ಯ ಬ್ರಾಹ್ಮಿ ಮುಹೂರ್ತದಲ್ಲಿ ಹದಿನೈದು ನಿಮಿಷ ವಾಕ್ ಮಾಡ್ತಾರೋ ನಿಮ್ಮ ಜಾತಕದಲ್ಲಿ ಶನಿ ಮತ್ತು ಶುಕ್ರ ಶಾಂತಿ ಆದರು, ಡಯಾಬಿಟಿಸ್ ಕಮ್ಮಿ ಆಯಿತು, ಬಿ ಪಿ ಕಮ್ಮಿ ಆಯಿತು. ದಿನನಿತ್ಯ ಹದಿನೈದು ನಿಮಿಷ ವಾಕ್ ಮಾಡಬೇಕು. ಈ ವಾಕ್ ಮಾಡೋದ್ರಿಂದ ನಿಮಗೆ ಇನ್ಸುಲಿನ್ ಹಾರ್ಮೋನ್ಸ್ ಭಾಳ ಚೆನ್ನಾಗಿ ಪ್ರೊಡ್ಯೂಸ್ ಆಗುತ್ತೆ. ಚುಚ್ಕೊಳ್ಳೋದು, ಟ್ಯಾಬ್ಲೆಟ್ ತೊಗೊಳ್ಳೋದೆಲ್ಲ ಕಮ್ಮಿ ಮಾಡ್ಬೋದು. ದಿನನಿತ್ಯ ಮಾಡ್ತಾ ಇರಬೇಕು. ಬಿಡದೆ ಒಂದು ತೊಂಬತ್ತು ದಿವಸ, ನೂರೆಂಟು ದಿವಸ ವಾಕ್ ಮಾಡಿಬಿಡಿ, ಎಲ್ಲ ಕಾಯಿಲೆ ಹೊಟ್ಟೋಗುತ್ತೆ. ಯಾವಾಗ? ಬ್ರಾಹ್ಮಿ ಮುಹೂರ್ತದಲ್ಲಿ. ಈ ಥರ ಒಂದು ಸೊಗಸನ್ನು ನಮ್ಮ ವಾಕಿಂಗ್ ಸ್ಟೈಲಲ್ಲಿ ಅಳವಡಿಸ್ಕೊಟ್ಟಿದ್ದಾರೆ. ಇದೆಲ್ಲ ಒಂದು ವ್ಯಾಯಾಮ ಅಂತ ಅನ್ಕೋತೀವಿ, ಆದರೆ ನಮ್ಗೆ ಅರಿವಿಲ್ದೇ ಗ್ರಹಗಳಿಗೆ ಶಾಂತಿ ಆಗ್ತಾ ಇರ್ತದೆ. ಇದೆಲ್ಲ ಆಯಿತು. ಇನ್ನೂ ಒಂದಷ್ಟು ಟೈಮ್ ಇದೆ ಅಂದರೆ ಥರ್ಟಿ ಮಿನಿಟ್ಸ್ ವಾಕ್ ಮಾಡಿ. ಸೂರ್ಯ ಉದಯ ಆಗೋಕ್ಕೆ ಮುಂಚೆ ನಂಬರ್ ಏಯ್ಟ್ ಅಥವಾ ನಿಮ್ಮ ಮನೆ ಟೆರೇಸ್ ಮೇಲೋ, ಮನೆ ಮುಂಭಾಗದಲ್ಲೋ, ಪಾರ್ಕಲ್ಲೋ ಹೋಗಿ ತರ್ಟಿ ಮಿನಿಟ್ಸ್ ಮಾಡ್ತಾಯಿದ್ರೆ ನಿಮ್ಮ ಬಾಡಿನಲ್ಲಿ ಕೊಲೆಸ್ಟ್ರಾಲ್, ಫ್ಯಾಟ್, ಕೊಬ್ಬು ಕೊಬ್ಬೆಲ್ಲ ಬರ್ನ್ ಆಗಿಬಿಡ್ತದೆ. ಯಾವಾಗ ನೀವು ಮೂವತ್ತು ನಿಮಿಷ ವಾಕ್ ಮಾಡ್ತೀರೋ, ಬೆಳಗಿನ ಜಾವ ಮೂವತ್ತು ನಿಮಿಷ ವಾಕ್ ಮಾಡಿದ್ರೆ ನಿಮ್ಮ ಜಾತದಲ್ಲಿ ಮಂಗಳ ಗ್ರಹಕ್ಕೆ ಸೂರ್ಯಗ್ರಹಕ್ಕೆ ಶಾಂತಿ. ಸೂರ್ಯ ದೇಹಕಾರಕ, ಸೂರ್ಯ ಫ್ಯಾಟನ್ನು ಪ್ರೊಡ್ಯೂಸ್ ಮಾಡೋನು. ಕುಜ ಅದಕ್ಕೆ ಇನ್ನೂ ಒಂದಷ್ಟು ಗತ್ತು ಕೊಟ್ಟು ವಿಚಿತ್ರವಾದ ಮಸಲ್ಸನ್ನು ಮಾಡಿ ಬಾಡಿ ಶೇಪೇ ಚೇಂಜ್ ಮಾಡಿಬಿಡ್ತಾನೆ ಮಂಗಳ ಗ್ರಹ. ನಾನು ಇದೆಲ್ಲ ಹೇಳ್ತಾ ಇರೋದು ಮೆಡಿಕಲ್ ಆಸ್ಟ್ರಾಲಜಿ ಪ್ರಕಾರ. ಅದರಿಂದ ಒಂದು ಮೂವತ್ತು ನಿಮಿಷ ನೀವು ಪ್ರತಿನಿತ್ಯ ಬೆಳಗ್ಗೆ ವಾಕ್ ಮಾಡಿಬಿಟ್ರೆ ಈ ಫ್ಯಾಟೆಲ್ಲ ಬರ್ನ್ ಆಗುತ್ತೆ ಬಾಡಿನಲ್ಲಿ. ಆ ಫ್ಯಾಟ್ ಬರ್ನ್ ಮಾಡಲಿಕ್ಕೆ ಏನೇನೋ ಔಷಧಿ ತೊಗೋತೀವಿ. ಚೆನ್ನಾಗಿ ಕೋಡ್ಬಳೆ, ನಿಪ್ಪಿಟ್ಟು, ಬಜ್ಜಿ, ಇನ್ನೇನೋ ಸಮೋಸ ಇವೆಲ್ಲ ಚೆನ್ನಾಗಿ ತಿಂದು ತಿಂದು ಕ ಪೂ ಪಾನಿಪುರಿ ಎಲ್ಲ, ಬರ್ಗರು, ಪಿಜ್ಜಾ ಎಲ್ಲ ತಿಂದು ಹೊಟ್ಟೆ ಏನಿಲ್ಲ, ಆಟೋ ಥರ ಟೈರ್ ಇರುತ್ತಿಲ್ಲಲ್ಲ, ಇಲ್ಲೆಲ್ಲ ಟೈರ್ ಒಂಥರ ಸೈಕಲ್ ಟೈರ್ ಆದರೂ ಇರುತ್ತೆ. ಅದು ವಾಕ್ ಮಾಡಿದ್ರೆ ಹಿಂಗೆಲ್ಲ ಅಲ್ಲಾಡುತ್ತೆ ಆ ಆ ಕೊಬ್ಬು. ಆ ಫ್ಯಾಟ್ನ ಕರಗಿಸ್ಬೇಕು ಅಂದರೆ ಬೆಳಗಿನ ಜಾವ ಮೂವತ್ತು ನಿಮಿಷ ನೆಮ್ಮದಿಯಾಗಿ ಆರಾಮಾಗಿ ವಾಕ್ ಮಾಡ್ತಾ ಬರಬೇಕು. ಆಗ ನಮಗೆ ಕುಜಗ್ರಹಕ್ಕೆ ಸೂರ್ಯಗ್ರಹಕ್ಕೆ ಶಾಂತಿ ಆಗುತ್ತೆ. ಮೂವತ್ತು ನಿಮಿಷದ ನಡಿಗೆ, ಮೂವತ್ತು ನಿಮಿಷದ ವಾಕಿಂಗು ನಮ್ಮ ಜಾತಲ್ಲಿ ಸೂರ್ಯಗ್ರಹ ಕುಜಗ್ರಹಕ್ಕೆ ಶಾಂತಿ. ಯಾಕೆ ಮೂವತ್ತು ನಿಮಿಷನೇ ಮಾಡಬೇಕು? ಮಾಡ್ತಾ ಮಾಡ್ತಾ ಬಾಡಿಯೆಲ್ಲ ಹಿಟ್ಟಾಗತ್ತೆ. ನಮ್ಮ ಶರೀರದೊಳಗೆ ಕುಜನಿಗೆ ಸಂಬಂಧಪಟ್ಟಂಥ ಅಂಗಗಳಿವೆ, ಸೂರ್ಯನಿಗೆ ಕಂಟ್ರೋಲ್ ಪಟ್ಟಂಥ ಅಂಗಗಳಿವೆ, ಚಂದ್ರನಿಗೆ ಮನಸ್ಸಿದೆ. ಮನಸ್ಸನ್ನು ಬ್ರೈನೆಲ್ಲ ಕಂಟ್ರೋಲ್ ಮಾಡೋದು chandra. rahu ಒಳಗಡೆ ನಡೆಯೋ ರಾದ್ಧಾಂತಗಳನ್ನು ಕಂಟ್ರೋಲ್ ಮಾಡೋನು chandra. rahu ಬ್ರೈನು, ಕಿವಿ, ಕಣ್ಣು, ಮೂಗು ಇವೆಲ್ಲ ಒಂದೊಂದು ಗ್ರಹಕ್ಕೆ ಸೇರಿದೆ. ಅದರಿಂದ ಈ ಮಾಡ್ತಾಯಿದ್ರೆ ಆಯಾ ಗ್ರಹಕ್ಕೆ ಸರಿಯಾಗಿ ರಕ್ತ ಸಂಚಾರ ಆಯಿತು, ಆಯಾ ಗ್ರಹಕ್ಕೆ ಸರಿಯಾಗಿ ಆಕ್ಸಿಜನ್ ಗಾಳಿ ಹೋಯ್ತು ಅಂತಂದರೆ ಎಲ್ಲ ಗ್ರಹಗಳು ಆರಾಮಾಗ್ತಾರೆ. ನಮ್ಗೆ ಇನ್ನೂ ಒಂದಷ್ಟು ಟೈಮ್ ಇತ್ತು ಅಂತಂದರೆ ನಿಧಾನಕ್ಕೆ ಆಫೀಸ್ಗೆ ಹೋಗ್ಬೋದು, ನಿಧಾನಕ್ಕೆ ಬಿಸ್ನೆಸ್ಗೆ ಹೋಗ್ಬೋದು, ನಿಧಾನಕ್ಕೆ ನಿಮ್ಮ ಕೆಲಸ ಮಾಡ್ಕೊಳ್ಳೋಕ್ಕೆ ಹೋಗ್ಬೋದು. ಅಂದರೆ ಪ್ರತಿನಿತ್ಯ ಸೂರ್ಯ ಉದಯ ಆಗೋಕ್ಕೆ ಮುಂಚೆನೇ ನಲವತ್ತೈದು ನಿಮಿಷ ನೀವು ವಾಕಿಂಗ್ ಮಾಡಿಬಿಟ್ರೆ, ನಲವತ್ತೈದು ನಿಮಿಷ ಆರಾಮಾಗಿ ಬೆಳಗಿನ ಜಾವ ನಂಬರ್ ಏಯ್ಟ್ ಅಥವಾ ನಾರ್ಮಲ್ ವಾಕ್, ನಂಬರ್ ಏಯ್ಟ್ ಶೇಪ್ನಲ್ಲಿ ವಾಕ್ ಮಾಡ್ಬೋದು. ಅಥವಾ ನಾರ್ಮಲ್ ನಿಮ್ಮ ಟೆರೆಸ್ ಮೇಲೋ, ಮನೆ ಒಳಗೋ, ಅಥವಾ ಫುಟ್ಪಾತ್ ಮೇಲೋ, ಅಥವಾ ಗ್ರೌಂಡಲ್ಲೋ, ಪಾರ್ಕ್ ಹತ್ರನೋ ಎಲ್ಲೋ ಒಂದು ಕಡೆ ನಲವತ್ತೈದು ನಿಮಿಷ ನೀವು ವಾಕ್ ಮಾಡ್ತಾರೆ ಅಂದರೆ ಆ ನಲವತ್ತೈದು ನಿಮಿಷದ ಏನು ಬ್ರೈನಿಗೆ ಹೋಗುತ್ತಂತೆ ನೋಡಿ ಎನರ್ಜಿ. ನಲವತ್ತೆಂಟು ನಿಮಿಷ ಅಥವಾ ನಲವತ್ತೈದು ನಿಮಿಷ, ನಲವತ್ತೆಂಟು ನಿಮಿಷ ಅಂದರೆ ಒಂದು ಮುಹೂರ್ತ, ನಲವತ್ತೆಂಟು ನಿಮಿಷಗಳು ಸೇರಿಸಲು ಒಂದು ಮುಹೂರ್ತ ಅಂತ ಹೇಳ್ತೀವಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ನಲವತ್ತೈದು ಮಾಡಿ ಇಲ್ಲ ನಲವತ್ತೆಂಟು ಮಾಡಿ ಮಾಡ್ತಿದ್ರೆ ಓವರ್ ಥಿಂಕಿಂಗ್, ಕೆಲ್ಸಕ್ಕೆ ಬಾರೋದು, ಆಳುಮೂಳೆಲ್ಲ ತಲೆಗೆ ಹಾಕ್ಕೊಂಡು ಊಟ ಬಿಡೋದು, ನಿದ್ದೆ ಬಿಡೋದು, ಮತ್ತು ಮನಸ್ಸೆಲ್ಲ ಕೆಡಿಸ್ಕೊಳ್ಳೋದು, ಲವ್ ಡಿಸಪಾಯಿಂಟ್ಮೆಂಟ್ ಆಯಿತು, ಡಿಪ್ರೆಷನ್ಗೆ ಹೋಗೋದು, ಅಥವಾ over hyper active, over thinking, ಇದೆಲ್ಲ ಕಮ್ಮಿ ಆಗಬೇಕು ಅಂದರೆ ದಿನ ಬೆಳಗಿನ ಜಾವ ಸೂರ್ಯ ಉದಯ ಆಗಕ್ಕೆ ಮುಂಚೆ ನಲವತ್ತೈದರಿಂದ ನಲವತ್ತೆಂಟು ನಿಮಿಷ ವಾಕ್ ಮಾಡಿದ್ರೆ ನಿಮ್ಮ ಜಾತಕದಲ್ಲಿ chandra ಮತ್ತು ಕೇತುಗೆ ಶಾಂತಿ ಆಗುತ್ತೆ. ಕೇತು ಏನು ಮಾಡ್ತಾನೆ? ಓವರ್ ಥಿಂಕ್ ಮಾಡ್ತಾನೆ. chandra ಮನಸ್ಕಾರಕ, ಮನಸ್ಸು ಚೆನ್ನಾಗೇ ಇರ್ತದೆ. ಕೇತು ಅದು ಗಂಡಂದು, ಹೆಂಡ್ತಿದು, ಮಕ್ಕಳದು, ಫ್ರೆಂಡ್ಸ್ದು, ಅವ್ರದ್ದು ಇವ್ರದ್ದು, ಫೀಸ್ ಕಟ್ಟಿಲ್ಲ, ಅದು ಕಟ್ಟಿಲ್ಲ, ಏನೇನೋ ತಲೆಗೆ ಹಾಕಿ ಓವರ್ ಥಿಂಕ್ ಮಾಡಿ ಚೆನ್ನಾಗಿದ್ದೊಂದು ಸಣ್ಣಕ್ಕಾಗ್ಬಿಡ್ತಾನೆ. ಕೇತು ಸಣ್ಣಕ್ಕೆ ಮಾಡಿಬಿಡ್ತಾನೆ. ಅದರಿಂದ ನಲವತ್ತೆಂಟು ನಿಮಿಷ ದಿನ ಬೆಳಗ್ಗೆ ನೀವು ವಾಕ್ ಮಾಡ್ತೀನಿ ಅಂತಂದರೆ ನಿಮಗೆ chandra ಮತ್ತು ಕೇತುಗೆ ಶಾಂತಿ ಆಯಿತು. ಇದಿಷ್ಟು ಒಂದು. ಇನ್ನೂ ಒಂದಷ್ಟು ಟೈಮ್ ಇದೆ ಅಂದರೆ ಅರುವತ್ತು ನಿಮಿಷ ಒಂದು ದಿನಕ್ಕೆ ವಾಕ್ ಮಾಡಬೇಕಂತೆ. ಅರುವತ್ತು ನಿಮಿಷ ಅರುವತ್ತು ನಿಮಿಷ ಅಂದ್ರೇನು? ಒಂದು ಗಂಟೆ. ದಿನಾ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯ ಉದಯ ಆಗಕ್ಕೆ ಮುಂಚೆ, ಸೂರ್ಯನ ಕಿರಣ ಬೀಳೋದಕ್ಕೆ ಮುಂಚೆ ಆ ಒಂದು ಓಝೋನ್ ಲೇಯರಲ್ಲಿ ಬರುವಂಥ ಪ್ರೋಟೀನ್ಸು, ಕಾರ್ಬೋಹೈಡ್ರೇಟ್ಸು, ಪ್ರಕೃತಿನೂ ಪ್ರೋಟೀನ್ಸ್ ಪ್ರೊಡ್ಯೂಸ್ ಮಾಡುತ್ತೆ. ಪ್ರಕೃತಿಲಿ ಎನ್ಸೈಮ್ಸು, ಕಾರ್ಬೋಹೈಡ್ರೇಟ್ಸು, ವೈಟಮಿನ್ಸು, ಮಿನರಲ್ಸ್ ಎಲ್ಲ ಪ್ರೊಡ್ಯೂಸ್ ಮಾಡುತ್ತೆ ಬೆಳಗಿನ ಜಾವ. ಅದಕ್ಕೆ ಬೆಳಗಿನ ಜಾವ ಬೇಗ ಎದ್ದವರು ಆಯುಷು ಆರೋಗ್ಯವಂತರಾಗಿರ್ತಾರೆ. ಬೆಳಗಿನ ಜಾವ ಸೂರ್ಯ ಉದಯ ಆಗಕ್ಕೆ ಮುಂಚೆ ಒನ್ ಅವರ್ ನೀವು ವಾಕ್ ಮಾಡಿಬಿಟ್ರೆ ಸಾಕು. ಒನ್ ಅವರ್ ವಾಕ್ ಮಾಡಿಬಿಡ್ತಂದರೆ ಈ ಡೊಪಮಿನ್ ಅನ್ನೋ ಒಂದು ಹಾರ್ಮೋನ್ ಇದೆ ನಮ್ಮ ಪೀನಲ್ ಮತ್ತು ಪಿಟ್ಯೂಟರಿ ಗ್ಲ್ಯಾಂಡಲ್ಲಿ. ಆ ಡೊಪಮಿನ್ ಅನ್ನೋ ಹಾರ್ಮೋನ್ಸು ಚೆನ್ನಾಗಿ ಜಾಸ್ತಿ ಆಗ್ತಾ ಹೋಗ್ಬಿಡುತ್ತೆ ನೋಡಿ. ಒನ್ ಅವರ್ ಮಾಡಿದ್ರೆ ಲಕ್ವ ಬರೋದಿಲ್ಲ, ಪಿಟ್ಸ್ ಬರೋಲ್ಲ, ಕ್ಯಾನ್ಸರ್ ಬರೋಲ್ಲ, ಏಡ್ಸ್ ಬರೋಲ್ಲ, ಹಾರ್ಟ್ ಅಟ್ಯಾಕ್ ಆಗಲ್ಲ. ಈ ಡೊಪಮೈನ್ ಅನ್ನೋ ಹಾರ್ಮೋನ್ಸು ಜಾಸ್ತಿ ಆಗಬೇಕು ಅಂದರೆ ಒಂದು ಗಂಟೆ ಟೈಮು ವಾಕ್ ಮಾಡಬೇಕಂತೆ. ಐದು ಹತ್ತು ನಿಮಿಷಕ್ಕೆಲ್ಲ ಆಗಲ್ಲ. ಒಂದು ಗಂಟೆ ಕರೆಕ್ಟಾಗಿ ಸಿಕ್ಸ್ಟಿ ಮಿನಿಟ್ಸ್ ಮಾಡ್ತೀನಿ ಅಂದರೆ ಡೊಪಮಿನ್ ಹಾರ್ಮೋನ್ಸ್ ಜಾಸ್ತಿ ಆಗುತ್ತೆ. ಚಕ್ ಅಂತ ನಿಮಗೆ ಏನು ಬಾಡಿಲಿ ಊಟ ಮಾಡಿದ್ರೂ ಹಸಿವಾಗಲ್ಲ, ನೀರು ಕುಡಿಲೋದ್ರೂ ಹಸಿವು ದಾಹ ಆಗಲ್ಲ, ನಿದ್ದೆ ಮಾಡಲೂ ಆರಾಮಾಗಿರ್ತೀರಿ, ಭಾಳ ಆ್ಯಕ್ಟಿವ್ ಆಗಿರ್ತೀರಿ. ಇದು ಯಾವ ಗ್ರಹಕ್ಕೆ ಶಾಂತಿ ಆಗುತ್ತೆ ಒನ್ ಅವರ್ ಮಾಡಿದ್ರೆ? ಗುರುಗ್ರಹ, ಶುಕ್ರಗ್ರಹ, ಸೂರ್ಯಗ್ರಹ. ಗುರು, ಶುಕ್ರ, ಸೂರ್ಯ, ಸೂರ್ಯ, ಗುರು, ಶುಕ್ರ ಈ ಮೂರು ಗ್ರಹ ಒನ್ ಅವರ್ ವಾಕ್ ಮಾಡಿದ್ರೆ ನಿಮ್ಮ ಜಾತಲ್ಲಿ ಆಟೋಮೆಟಿಕ್ಕಾಗಿ ಗುರು ಶಾಂತಿಯಾದ, ಶುಕ್ರಗ್ರಹ, ಸೂರ್ಯಗ್ರಹ ಶಾಂತಿ ಆಯಿತು.
ಒನ್ ಅವರ್ ಬಿಡದೆ ವಾಕ್ ಮಾಡಿಬಿಟ್ರೆ, ಒನ್ ಅವರ್ ಮೇಲೆ ನೀವು ಮಾಡೋಕ್ಕೆ ಹೋಗ್ಬೇಡಿ, ಸಾಕು. ಒನ್ ಅವರ್ ವಾಕಿಂಗ್ ಸಾಕು, ಅದಕ್ಕಿಂತ ಇನ್ನು ಜಾಸ್ತಿ ಮಾಡಲೇಬಾರ್ದು. ಯಾವುದೂ ಮಾಡೋಕ್ಕೆ ಆಗಲಿಲ್ಲ ಅಂದರೆ ನಿಮ್ಗೆ ಎಷ್ಟು ವಯಸ್ಸು? ಈಗ ನಲವತ್ತು ವರ್ಷ ವಯಸ್ಸು, ನಲವತ್ತು ನಿಮಿಷ ವಾಕ್ ಮಾಡಿ. ಐವತ್ತು ವರ್ಷ ವಯಸ್ಸು, ಐವತ್ತು ನಿಮಿಷ ಮಾಡಿ. ಇಪ್ಪತ್ತೈದು ವರ್ಷ ವಯಸ್ಸು, ಇಪ್ಪತ್ತೈದು ನಿಮಿಷ ಮಾಡಿ. ಆದ ತ ವಯಸ್ಸು ತಕ್ಕಂಥ ಅಂಗಾಂಗಗಳಲ್ಲಿ ಚೈತನ್ಯ ಶಕ್ತಿ ಜಾಸ್ತಿ ಆಗುತ್ತೆ. Walking is a king of exercise ಅಂತ ಹೇಳಿದೆ. ವ್ಯಾಯಾಮಗಳಲ್ಲಿ, ಎಕ್ಸಸೈಸಲ್ಲಿ ರಾಜ ಯಾರು? ವಾಕಿಂಗ್ ಅಂತ ಹೇಳಿದೆ. ಶಾಸ್ತ್ರ ಹೇಳ್ತಿದ್ದು, ನಾನು ಹೇಳೋದಲ್ಲ, ಆಯುರ್ವೇದ ಶಾಸ್ತ್ರ. ಚರಕ ಮುನಿಗಳು ಇದನ್ನು ಹೇಳಿದ್ದಾರೆ. ನಡಿಗೆ, ಅದಕ್ಕೋಸ್ಕರ ಹಿಂದಿನ ಕಾಲ ತುಂಬ ಹೊತ್ತು ಮೈಲಿಗಟ್ಟಲೆ ನಡ್ಕೊಂಡು ಹೋಗ್ತಿದ್ರು. ಕಾರ್ ಇಲ್ಲ, ಟ್ರೈನ್ ಇಲ್ಲ, ಫ್ಲೈಟ್ ಇರಲಿಲ್ಲ. ಅವರು ಎಂಬತ್ತು, ನೂರು, ಇನ್ನೂರು ವರ್ಷ ಬದುಕ್ತಿದ್ರು. ಯಾಕೆಂದರೆ ಅಷ್ಟು ಚೆನ್ನಾಗಿ ನಡಿಗೆಯಲ್ಲಿ ಅವರು ಆರೋಗ್ಯ ಇಟ್ಕೊಂಡಿದ್ರು. ಯಾವಾಗ ನಮ್ಮ ಆರೋಗ್ಯ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿರುತ್ತೆ. ಅದಕ್ಕೆ ನವ ವಾಕಿಂಗ್ ಮುಖಾಂತರ ನವಗ್ರಹ ಶಾಂತಿ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟೆ. ನಾವು ನೋಡೋ ದೃಷ್ಟಿ ಚೆನ್ನಾಗಿತ್ತು ಅಂದರೆ ಇಡೀ ಜಗತ್ತೇ ಚೆನ್ನಾಗಿ ಕಾಣುತ್ತೆ. ನಮಗೆ ನಾಲ್ಗೆ ಚೆನ್ನಾಗಿತ್ತು ನಾಡನ್ನೇ ಗೆಲ್ಬೋದು. ನಾಲ್ಗೆ ಚೆನ್ನಾಗಿತ್ತಾ ಇಡೀ ನಾಡನ್ನೇ ಗೆಲ್ಬೋದು. ನಾನು ನಾಲ್ಗೆ ಉಪಯೋಗಿಸೋದು ಕೆಟ್ಟ ಕೆಟ್ಟ ಮಾತಾಡಿ ಇಡೀ ನಾಡೇ, ಇಡೀ ಸಮಾಜನ ಚೆನ್ನಾಗಿ ಕಲ್ಲೆಲ್ಲ ಹೊಡೆದು ಬಿಡ್ತಾರೆ, ಸಾಯಿಸೂ ಬಿಡ್ತಾರೆ ಬೇಕಾರೆ. ನಾಲಿಗೆ ಚೆನ್ನಾಗಿತ್ತು ನಾಡೆಲ್ಲ ಚೆನ್ನಾಗಿರುತ್ತೆ. ಕಣ್ಣು ಚೆನ್ನಾಗಿತ್ತು ನಾಡೆಲ್ಲ ಸುಂದರವಾಗಿರುತ್ತೆ. ಕಿವಿ ಚೆನ್ನಾಗಿತ್ತು ನೀ ಕೇಳಿದೆಲ್ಲ ಮಧುರವಾಗಿರುತ್ತೆ. ನಿನ್ನ ನಡೆಗೆ, ನಿನ್ನ ವಾಕಿಂಗ್ ಚೆನ್ನಾಗಿತ್ತು ಅಂದರೆ ನಿಮ್ಮ ಆರೋಗ್ಯವೇ ಚೆನ್ನಾಗಿರುತ್ತೆ ಅನ್ನೋದು ಆಯುರ್ವೇದದ ಸೂತ್ರ. ಆದ್ದರಿಂದ ಈ ಒಂದು ವಾಕಿಂಗ್ ಮುಖಾಂತರ ಒಂಬತ್ತು ಗ್ರಹಗಳಿಗೆ ಹೇಗೆ ಶಾಂತಿ ಆಗೋದು ಅನ್ನೋದನ್ನು ನಾನು ನನ್ನ ಅನುಭವದ ಆಧಾರದ ಮೇಲೆ ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಸ್ಕೆಲಿಟನ್ ಸಿಸ್ಟಮ್, ಭೂತತ್ವ, ಮೂಳೆ, ವಾಕಿಂಗಿಂದ ಎಲ್ಲ ಮೂಳೆಗಳು ಗಟ್ಟಿಯಾಗತ್ತೆ. ನೆಕ್ಸ್ಟು ಸರ್ಕ್ಯುಲೇಟರಿ ಸಿಸ್ಟಮ್ಮು, ಏನು ಆಕ್ಸಿಜನ್ ಮತ್ತು ಬ್ಲಡ್ ಸರ್ಕ್ಯುಲೇಟ್ ಆಗುತ್ತೆ. ಮಸ್ಕ್ಯುಲರ್ ಸಿಸ್ಟಮ್ಮು, ಮಾಂಸಖಂಡ, ಆಮೇಲೆ ಸರ್ಕ್ಯುಲೇಟರಿ ಸಿಸ್ಟಮ್ ಆದಮೇಲೆ ರೆಸ್ಪಿರೇಟರಿ ಸಿಸ್ಟಮ್ಮು, ಉಸಿರಾಟ, ಡೈಜೆಸ್ಟಿವ್ ಸಿಸ್ಟಮು, ಕಾರ್ಡಿಯೋವಾಸ್ಕ್ಯುಲರ್ ಸಿಸ್ಟಮು ಅಂದರೆ ಹೃದಯಕ್ಕೆ ಸಂಬಂಧಪಟ್ಟಂತು, ಡೈಜೆಸ್ಟಿವ್ ಅಂದರೆ ಜೀರ್ಣಾಂಗ ಕ್ರಿಯೆಗಳು, ಕಿಡ್ನಿ ಅಲ್ಲ ಸ್ಟಮಕ್ಕು ಮತ್ತು ದೊಡ್ಡ ಕರಳು ಸಣ್ಣ ಕರಳು, ಆಮೇಲೆ ಎಕ್ಸ್ಕ್ರಿಟರಿ ಸಿಸ್ಟಮ್, ಮಲ ಮೂತ್ರ ವಿಸರ್ಜನೆ ಮಾಡೋದು, ವೀರ್ಯ ವಿಸರ್ಜನೆ, ಮಲ ವಿಸರ್ಜನೆ, ಕೊನೆಯಲ್ಲಿ ರೀಪ್ರೊಡಕ್ಟಿವ್ ಸಿಸ್ಟಮ್ಮು, ರೀಪ್ರೊಡಕ್ಟಿವ್ ಸಂತಾನೋತ್ಪತ್ತಿ. ವಾಕಿಂಗಿಂದ ಎಲ್ಲ ಕಾಯಿಲೆ ಕ್ಯೂರ್ ಆಗುತ್ತೆ, ಎಲ್ಲ ಥರ ದೋಷಗಳು ನಿವಾರಣೆ ಆಗುತ್ತೆ, ಗ್ರಹಗಳ ದೋಷ. ಅದರಿಂದ ಪೂರ್ವ ಜನ್ಮದಲ್ಲಿ ನಾವು ಯಾವ್ಯಾವುದೋ ಗ್ರಹ ಮುಖಾಂತರ ತಪ್ಪು ಮಾಡಿಬಿಟ್ಟಿರ್ತೀವಿ, ಆಯಾ ಗ್ರಹಗಳು ಬಂದು ನಮ್ಗೆ ಡ್ಯಾಮೇಜ್ ಮಾಡುತ್ತೆ ಅಂಗಗಳನ್ನು. ಕರುಳು ಡ್ಯಾಮೇಜ್ ಮಾಡ್ಬೋದು, ಕಿವಿ, ಹೊಟ್ಟೆ, ಕಿಡ್ನಿ, ಈ ಥರ ಅಂಗಾಂಗಗಳನ್ನ ಡ್ಯಾಮೇಜ್ ಮಾಡುತ್ತೆ. ಆ ಅಂಗಾಂಗ ಡ್ಯಾಮೇಜ್ ಮಾಡಬಾರ್ದು ಅಂದರೆ ಒಂದು ನಿಮಿಷದಿಂದ ಒಂದು ಗಂಟೆಗಳ ಕಾಲ ನಾವು ಪ್ರತಿನಿತ್ಯ ವಾಕ್ ಮಾಡ್ತೀನಿ ಅಂತಂದರೆ ಈ ಎಲ್ಲ ಒಂಬತ್ತು ಗ್ರಹಗಳು ನಿಮ್ಗೆ ಆಶೀರ್ವಾದ ಮಾಡುತ್ತೆ. ಆದ್ದರಿಂದ ತಪಸ್ ಮಾಡೋ ಅವಶ್ಯಕತೆ ಇಲ್ಲ. ಪೂಜೆ, ಹೋಮ, ಹವನ, ಜಾತ್ರೆ, ಯಾತ್ರೆ, ಧ್ಯಾನ, ದಾನ ಯಾವುದನ್ನೂ ಮಾಡೋಕ್ಕಾಗ್ದೋದವರು ದಿನನಿತ್ಯ ಒಂದು ಗಂಟೆಗಳ ಕಾಲ ವಾಕ್ ಮಾಡಿ. ಇಪ್ಪತ್ನಾಲ್ಕು ಗಂಟೆ ಇದೆ ಮನುಷ್ಯನಿಗೆ ಭಗವಂತ ಕೊಟ್ಟರು, ಅದರಲ್ಲಿ ಒಂದು ಗಂಟೆ ನಿಮಗೋಸ್ಕರ, ನಿಮ್ಮ ಜಾತ್ರೆ ಒಂಬತ್ತು ಗ್ರಹಗಳಿಗೆ ಶಾಂತಿ ಮಾಡ್ಕೊಳ್ಳೋಕ್ಕೋಸ್ಕರ ದೇವರೇ ಇಲ್ಲ, mantra ಇಲ್ಲ, ಪೂಜೆ ಇಲ್ಲ ಅನ್ನೋರು ಬರೀ ವಾಕಿಂಗ್ ಆದರೂ ಮಾಡಿ ನೀವು ಗ್ರಹ ಶಾಂತಿ ಮಾಡ್ಕೊಳ್ಳಿ. ನಿಮ್ಗೆ ಅರಿವಿಲ್ದಂಗೆ ಗ್ರಹಗಳು ಶಾಂತಿ ಆಗ್ತದೆ ವಾಕಿಂಗ್ ಮಾಡುವಾಗ ಅನ್ನೋ ವಿಚಾರನ ನಮ್ಮ ಪೂರ್ವಿಕರು ಇದನ್ನು ಹಿಂದೆನೇ ಗೊತ್ತು ಮಾಡಿಕೊಂಡು ಎಲ್ರಿಗೂ ಹೇಳ್ಕೊಡ್ತಾರೆ. ಅದರಿಂದ ವಾಕಿಂಗ್ ಮಾಡಿ, ವಾಕಿಂಗ್ ಮಾಡೋದ್ರಿಂದ ನಿಮ್ಮ ನಡೆಯೇ ನಿಮ್ಮ ನಡತೆಯನ್ನು ತೋರಿಸ್ಕೊಡುತ್ತೆ ಅನ್ನೋ ಒಂದು ವಿಚಾರನ ತಿಳಿಸ್ಕೊಟ್ಟಿದ್ದೀನಿ. ಇದು ನನ್ನ ಕಡೆಯಿಂದ ಕೊಡುವಂಥ ಒಂದು ವಿಶೇಷವಾದ ಮಾಹಿತಿ ಅಂತ ಹೇಳ್ತಾ, ನಮ್ಮ ಹಳೆ ಸಂಚಿಕೆಗಳು ಯಾರು ನೋಡೋಕ್ಕಾಗಿಲ್ವೋ, ನಮ್ಮ shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆ S S B K ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕನ್ನು ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ನೋಡಿದಂಥ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರು, ಲಿಂಕ್ಡಿನ್ ಕೂಡ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಯಾರಿಗೆ ಅಪಾಯಿಂಟ್ಮೆಂಟ್ಸ್ ಬೇಕು ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ನೋಡಿ, W W dot Lakshmi Srinivas dot in ಅಂತ ನೀವೇ ಲಾಗಿನ್ ಆಗಿ ಯಾವ ಡೇಟು ಯಾವ ಟೈಮ್ಗೆ ಬುಕ್ ಮಾಡ್ಕೊಳ್ಳಿ. ಜಾತಕ ಇದೆ ಜಾತಕ ತೊಗೊಂಬನ್ನಿ. ಅಕಸ್ಮಾತ್ ಜಾತಕ ಇಲ್ಲ ಅಂದರೂ ಪರವಾಗಿಲ್ಲ, ಏನಾದ್ರು ಕಾಯಿಲೆ, ಈ ಪಿಟ್ಸು, ಕ್ಯಾನ್ಸರು ಈ ಥರದ್ದು ಏನೋ ದೊಡ್ಡ ದೊಡ್ಡ ಕಾಯಿಲೆಗಳಿದ್ರೆ ಅದು ಸಂಬಂಧಪಟ್ಟಂಥ ಮೆಡಿಕಲ್ ರಿಪೋರ್ಟ್ ತೊಗೊಂಬಂದರೆ ಅದನ್ನು ನೋಡಿ ಮೆಡಿಕಲ್ ಆಸ್ಟ್ರಾಲಜಿ ಪ್ರಕಾರ ಪರಿಹಾರ ನೀಡ್ಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.